ಓನ್ಲಿ ತೆಂಗಿನೆಣ್ಣೆ, ಮತ್ತೆ ಯಾವ ಎಣ್ಣೆನ ನಾವು ಮಿಕ್ಸ್ ಮಾಡೋದಿಲ್ಲ. ಮೂರು ಮತ್ತೆ ಡಿಸ್ಕೋ ಮತ್ತೆ ಬೂತಾಯಿ, ಇದು ಮೂರನ್ನು ನಾವು ಮಾಡೋದೇ ಇಲ್ಲ.
ಓಕೆ ಓಕೆ ಬನ್ನಿ, ನಮಗೆ ಸ್ಪೆಷಲ್ ಎಂಟ್ರಿ ಕೊಟ್ಟಿದ್ದಾರೆ ಕಿಚನ್ಗೆ.
ಅನ್ನ ಆಗ್ಲಿ, ತರಕಾರಿ ಸಾಂಬಾರ್ ಆಗ್ಲಿ, ಮತ್ತೆ ನಿಮ್ಮ ಮೀನ್ ಸಾಂಬಾರ್ ಆಗ್ಲಿ, ಮತ್ತೆ ಚಿಕನ್ ಸುಕ್ಕ ಎಲ್ಲ ಒಲೆಯಲ್ಲೇ ಮಾಡೋದು. ಆ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತೇವೆ. ಅದು ನಾವು ಪ್ರಿಪೇರ್ ಮಾಡಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟಾದ್ಮೇಲೆ ಅದಕ್ಕೆ ಟೇಸ್ಟ್ ಬರುತ್ತೆ. ಏಡಿ.
ಇದನ್ನ ಟ್ರೈ ಮಾಡಿ. ಇವಾಗ ಸದ್ಯಕ್ಕಿಲ್ಲ ನನಗೆ, ಹಾಗಾಗಿ ನನಗೆ ತೋರಿಸೋದಕ್ಕೂ ಆಗ್ತಾ ಇಲ್ಲ, ನನ್ನ ಬಾಯಲ್ಲಿ ನೀರು ಬರ್ತಿದೆ ಆಲ್ರೆಡಿ. ನನಗೆ ನಮಸ್ಕಾರ, welcome to Wild Wing Crew. This is your host Shobhit Kumpala, A K A the Legends Review. ನಾವಿವತ್ತು ಮತ್ತೆ ಇನ್ನೊಂದ್ಸಲ ಸುರತ್ಕಲ್ಗೆ ಬಂದಿದ್ದೇವೆ. ಸುರತ್ಕಲ್ ಮಾರಿಗುಡಿ ಟೆಂಪಲ್ ಇದೆ, ಅದರ ಪಕ್ಕದಲ್ಲೇ ಒಂದು ಅಥೆಂಟಿಕ್ ಹಳ್ಳಿ ಮನೆ ಸ್ಟೈಲಲ್ಲಿ ಒಂದು hotel ಇದೆ. hotel ಹೆಸರು hotel ಮೇಘ ಹಳ್ಳಿ ಮನೆ ಅಂತ. ಇಲ್ಲಿ ಸೌದೆ ಒಲೆಯಲ್ಲಿ ಅನ್ನ ಸಾರು ಎಲ್ಲಾನು ಸೌದೆ ಒಲೆಯಲ್ಲಿ ಮಾಡ್ತಾರೆ. ಸೊ ಇದನ್ನ ನಾವು ನೋಡೋಣ, ಕಿಚನ್ಗೆ ಏನಾದರೂ ನಮಗೆ ಎಂಟ್ರಿ ಇದೆಯಾ ಅಂತ ಕೇಳೋಣ, ಅವ್ರ ಹತ್ರ ಪರ್ಮಿಷನ್ ತಗೊಂಡು ಕಿಚನ್ ನೋಡೋಣ. ಸೊ ಉಮೇಶ್ ಅವರು ಈ hotel ನ ಕಳೆದ ಹದಿನೈದು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಹತ್ರ ನಾವು ಮಾತಾಡೋಣ, ಹಾಗೆಯೇ ಕಸ್ಟಮರ್ ಹತ್ರ ರಿವ್ಯೂ ಕೇಳೋಣ, ಯಾವ ಥರ ಇದೆ, ಮೆನು ಅಲ್ಲಿ ಏನೇನಿದೆ, ಎಷ್ಟು ವೆರೈಟಿ ಇದೆ, ರೇಟ್ಸ್ ಯಾವ ಥರ ಇದೆ, ಹಾಗೆಯೇ food ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ. ಬನ್ನಿ, let's go.
ಇವತ್ತು ಫಸ್ಟ್ ಟೈಮ್ ಬರ್ತಾ ಇರೋದು, ತುಂಬಾ ಚೆನ್ನಾಗಿದೆ ಊಟ. ಆ, ಕೋರಿ ರೊಟ್ಟಿ, ನಂಗ ಮೀನ್, ಚಿಕನ್ ಸುಕ್ಕ Meals.
ಸೊ ನಮ್ಮ ಜೊತೆ ಉಮೇಶ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ ಈ hotel ಬಗ್ಗೆ, ಆಮೇಲೆ ಆ, ಎಲ್ಲ ಬಗ್ಗೆ ಒಂದು ಡೀಟೇಲ್ ಆಗಿ ವಿವರಿಸ್ತಾರೆ.
ನಮಸ್ಕಾರ.
ಆ, ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ.
ನಮ್ಮ ಒಂದು ಒಂದು ಹದಿನಾಲ್ಕು ವರ್ಷ ಆಯ್ತು ಸ್ಟಾರ್ಟ್ ಆಗಿದ್ದು, ಫಿಫ್ಟೀನ್ ಇಯರ್ಸ್ ಅಲ್ಲಿ ನಮ್ಮ ಫ್ಯಾಮಿಲಿಯಲ್ಲೇ ನಾವು ಸ್ಟಾರ್ಟ್ ಮಾಡಿದ್ದು. ಎಲ್ಲ ನನ್ನ ಅಕ್ಕ, ನನ್ನ ತಂಗಿ, ನಾನು. ಏನಿದ್ರು ನಮ್ಮದು ಮನೆದು.
ಓಕೆ, ಮನೆ ಇದೆ.
ಆ, ಏನು ಟೇಸ್ಟಿಂಗ್ ಪೌಡರ್ ಯಾವುದಿಲ್ಲ, ಯಾವ ನಿಮಗೆ ಇದಿಲ್ಲ, ಎಂತ ಕಲರ್ ಪೌಡರ್ ಇಲ್ಲ, ಓನ್ಲಿ ತೆಂಗಿನೆಣ್ಣೆ.
ಓಕೆ, ಹ್ಮ್
ಮತ್ತೆ ಯಾವ ಎಣ್ಣೆನ ನಾವು ಮಿಕ್ಸ್ ಮಾಡೋದಿಲ್ಲ.
ಹಾ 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 ಹೌದು.
ಯಾಕಂತ ಹೇಳಿದ್ರೆ ನಾವು ತೆಂಗಿನೆಣ್ಣೆ ಮಾತ್ರ. ಮತ್ತೆ ಏನಂದ್ರೆ ನಾವು ತೆಂಗಿನೆಣ್ಣೆ ನಾಲ್ಕು ಮೀನನ್ನ ಸ್ಕಿಪ್ ಮಾಡಿದ್ದೇವೆ. ಅದು ಯಾವುದಂದ್ರೆ ಮೂರು ಮತ್ತೆ ಡಿಸ್ಕೋ ಮತ್ತೆ ಬೂತಾಯಿ, ಇದು ಮೂರನ್ನು ನಾವು ಮಾಡೋದೇ ಇಲ್ಲ.
ಓಕೆ ಓಕೆ ಅದ್ರ ಏನಾದ್ರು ರೀಸನ್?
ಅದರಲ್ಲಿ ಅಂದ್ರೆ ನಮಗೆ ಈಗ ನೂರು ಅಂಜಲ್ ಡೈಲಿ ಮಾಡ್ತೇವಲ್ಲ, ನೂರು ಅಂಜಲ್ ಮಾಡೋದಂದೇ ಖಾಲಿ ಅದು ಒಂದು ಕೆಜಿ ಮಾಡೋದಂದ್ರೆ ಅಷ್ಟು ಹೋಗುತ್ತೆ ತೆಂಗಿನೆಣ್ಣೆ.
ಓಹೋ, ಹಾ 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 ಹಾ
ನಾವು ಸ್ಪೆಷಲ್ ಆಗಿ ತೆಂಗಿನೆಣ್ಣೆ ಅದು ಲೋಕಲಲ್ಲಿ ಸಿಗುತ್ತೆ ಅಲ್ಲಿ, ಅದನ್ನೇ ಮಾಡ್ತಾ ಇದ್ದೇವೆ.
ಓಕೆ.
ಎಲ್ಲ ಇಲ್ಲಿಂದ ಹುಡ್ಕೊಂಡು ಬರ್ತಾರೆ ನಮ್ಮನ್ನ.
ಇನ್ನೊಂದು ಸ್ಪೆಷಲ್ ಏನಂದ್ರೆ ನೀವು ಸೌದೆ ಒಲೆಯಲ್ಲಿ ಮಾಡ್ತೀರಾ ಅಂತ ಕೇಳಿದೆ, ನೋಡ್ಬೋದಾ?
ಸೌದು ಒಲೆಯಲ್ಲಿ ಮಾಡ್ತಾ ಇದ್ದೇವೆ ನಾವು. ನೋಡ್ಬೋದು ನೋಡ್ಬೋದು.
ಎಸ್, ಬನ್ನಿ, ನಮಗೆ ಸ್ಪೆಷಲ್ ಎಂಟ್ರಿ ಕೊಟ್ಟಿದ್ದಾರೆ ಕಿಚನ್ಗೆ.
ಬ ನಾವೇನಂದ್ರೆ ಈಗ ಎಲ್ಲ ರೆಡಿ ಆಗಿದೆ ನಮ್ದು. ಆಲ್ರೆಡಿ ಎಂಟೂವರೆ ಗಂಟೆಗೆ ಎಲ್ಲ ಪ್ರಿಪೇರ್ ಆಗುತ್ತೆ. ಅನ್ನ ಆಗಲಿ, ತರಕಾರಿ ಸಾಂಬಾರು ಆಗಲಿ, ಮತ್ತೆ ನಿಮ್ಮ ಮೀನ್ ಸಾಂಬಾರ್ ಆಗಲಿ ಮತ್ತೆ ಚಿಕನ್ ಸುಕ್ಕ ಎಲ್ಲ ಒಲೆಯಲ್ಲೇ ಮಾಡೋದು.
Okay.
ಏನು ಓನ್ಲಿ ನಾವು ತವದಲ್ಲೇ ಮಾಡ್ತಿದ್ದೀವಿ, ಬಟ್ ಹೆವಿ ರಶ್ ಆದ ಕಾರಣ ನಮಗೆ ಇವಾಗ ಸೌದೆಯಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾ,
ನಾವೇನಿದ್ರು ಅದು ಗ್ಯಾಸಲ್ಲಿ ಮಾಡ್ತಾ ಇದ್ದೇವೆ.
ಓಕೆ.
ಹಾಗೆ ಬಾಯ್ಲ್ಡ್ ರೈಸ್, ವೈಟ್ ರೈಸ್ ಎಲ್ಲ ಇದೆ, ಚಪಾತಿ ಇದೆ, ನೀರ್ ದೋಸೆ ಇದೆ, ಮತ್ತೆ ಪರೋಟ ಇದೆ, ಮತ್ತೆ ಕೋರು ರೊಟ್ಟಿ ಇದೆ.
ಬಾಯ್ಲ್ಡ್ ರೈಸ್ ಮಾತ್ರ, ವೈಟ್ ರೈಸ್ ಎರಡು ಇದೆಯಾ? ಓಕೆ, ಸೊ ಆಪ್ಷನ್ಸ್ ತುಂಬ ಇದೆ.
ಆಪ್ಷನ್ಸ್ ತುಂಬಾ ಇದೆ, ಏನ್ ಬೇಕಾದ್ರೂ ನಿಮಗೆ.
ಸೊ ಫಿಶಲ್ಲಿ ಏನು?
ಫಿಶ್ ಅಲ್ಲಿ ನಿಮಗೆ ಅಂದರೆ ಫಸ್ಟ್ ಆಫ್ ಆಲ್ ನಮ್ದು ನಮಗೆ ಅಂಜಲ್ ಮತ್ತೆ ನಮ್ದು ಫೇಮಸ್ ಫಾಸ್ಟೆಸ್ಟ್ ಮೂವಿಂಗ್ ಇದು ಅಂಜಲ್, ಪ್ರಾನ್ಸ್ ಗೀ ರೋಸ್ಟು, ಪ್ರಾನ್ಸ್ ನಮಗೆ tawa fry, prawns dry fry ಇದೆ.
ಹೌದು, ಫಾಸ್ಟೆಸ್ಟ್.
ಮತ್ತೆ ಅದರಲ್ಲಿ ಅಂಜಲ್ tawa fry ಇದೆ, ಅಂಜಲ್ ಗೀ ರೋಸ್ಟ್ ಇದೆ, ಅದರಲ್ಲೂ ರವಾ fry ಇದೆ.
ಓಕೆ,
ವೈಟ್ ಪಾಪ್ಲೆಟ್ ನಮ್ದು ಫೇಮಸ್ ಇದೆ ಇಲ್ಲಿ, tawa fry ಅಂತ.
ಹಾಂ ಹಾಂ,
ನಾವು ಕೊಡ್ಡೆ ಅಂತ ಮಾಡ್ತೇವೆ, ವೆರಿ ಬಿಗ್ ಕೊಡ್ಡೆ ಮಾಡ್ತೇವೆ. ಅದನ್ನು ನಾವು ಸ್ಲೈಸ್ ಮಾಡಿ ಮಾಡ್ತೇವೆ, ಸ್ಲೈಸ್ ಮಾಡಿ ಮಾಡ್ತೇವೆ.
ಸ್ಲೈಸ್ ಮಾಡಿ ಮಾಡ್ತೀರಾ? ಓಕೆ ಓಕೆ.
ಮತ್ತೆ ಏನಿದ್ರು ನಮಗೆ ಫ್ರಾನ್ಸ್ ಇದೆ, ನಿಮಗೆ ಸ್ಕ್ವಿಡ್ ಇದೆ, ನಿಮಗೆ ಖಾನಾ ಇದೆ, ಮತ್ತೆ ನಿಮಗೆ ಲಾಬ್ಸ್ಟರ್ ಇದೆ, ಮಡ್ ಕ್ರ್ಯಾಬ್ ಇದೆ, ಸಿಲ್ವರ್ ಫಿಶ್ ಇದೆ, ಚಿಕನ್ ಸುಕ್ಕ ಇದೆ, ಚಿಕನ್ ಗೀ ರೋಸ್ಟ್ ಇದೆ, ಮಟನ್ ಸುಕ್ಕ ಇದೆ.
ಹ್ಞೂ, ಓಕೆ. ಓ
ಮತ್ತೆ ನಿಮಗೆ ಲಾಬ್ಸ್ಟರಲ್ಲಿ ನಿಮಗೆ ಗೀ ರೋಸ್ಟ್ ಇದೆ, tawa ಇದೆ, ಎರಡೂ ಇದೆ. ಮತ್ತೆ ಮಡ್ ಕ್ರ್ಯಾಬಲ್ಲಿ ನಿಮಗೆ ಗೀ ರೋಸ್ಟ್ ಇದೆ, ಪ್ಲಸ್ ನಿಮಗೆ ಗ್ರೀನ್ masala ನಮ್ಮದು ಸ್ಪೆಷಲ್ ಆ್ಯಕ್ಚುಲಿ. ಮಣ್ಣಿನ ಪಾತ್ರೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದು ನಾವು ಪ್ರಿಪೇರ್ ಮಾಡಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟಾದ್ಮೇಲೆ ಅದಕ್ಕೆ ಟೇಸ್ಟ್ ಬರುತ್ತೆ, ಅದಕ್ಕಿಂತ ಟೇಸ್ಟ್ ಬರೋದಿಲ್ಲ ಅದು. ಅದು ಅಷ್ಟು ಮಾಡಿದ್ರೆ ಮಾತ್ರ ಪರ್ಫೆಕ್ಟ್ ಅದು. ಅಂದರೆ ಅದು ಕೆ ಜಿಗೆ ವೆರಿ ಕಾಸ್ಟ್ಲಿ ಇದೆ, three thousand five hundred per K G per K G very costly ಅಲ್ಲ.
ಅಲ್ವಾ? Per K G. O,
ಅದು ನಾವು ಕಾಸ್ಟ್ಲಿನೇ ಹಾಕೋದು. ವೈಟ್ ಪಾಪ್ಲೆಟ್ ಆಗಲಿ ಅಂಜಲ್ ಆಗಲಿ ಏನಿದ್ರು ಇದಕ್ಕೆ ನಮ್ಮ ಟೇಸ್ಟ್ ಬಗ್ಗೆ ಯಾರು ಹೇಳಿಕ್ಕಿಲ್ಲ. ಈಗ ಎಷ್ಟೆಲ್ಲ ಜನಗಳು ಬರ್ತಾರೆ, ಟೇಸ್ಟ್ ಬಗ್ಗೆ ಯಾರು ಮಾತಾಡ್ಲಿಕ್ಕಿಲ್ಲ, ಕಂಪ್ಲೇಂಟ್ಸ್ ಇಲ್ಲ.
ಕಂಪ್ಲೇಂಟ್ಸ್ ಇಲ್ಲ ಅಂತ.
ಮತ್ತೆ ಏನಂದ್ರೆ ಫಸ್ಟ್ quality, ಇವಾಗ ಮಳೆಗಾಲಕ್ಕೂ ನಾವು ಫಸ್ಟ್ quality ಹಾಕೋದು. ಇದು ಪುಳಿ ಮುಂಚಿ ಮತ್ತೆ ಮಡ್ ಕ್ರ್ಯಾಬು ಮತ್ತೆ Bangude ಗಸಿ ಮತ್ತೆ ಬೊಲಿಂಜಿರ್ ಗಸಿ ಎಲ್ಲ ಇದರಲ್ಲೇ ನಾವು ಮಾಡೋದು. ನಾವು ಇಷ್ಟವರೆಗೆ ನಾವು ಸ್ಟಾರ್ಟ್ ಮಾಡಿದ ಫೋರ್ಟೀನ್ ಇಯರ್ಸ್, ಈಗ ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ ಆಗುತ್ತೆ ಜನವರಿ ತರ್ಡ್ಗೆ. ಅಲ್ಲಿವರೆಗೆ ನಾವು ಇಷ್ಟವರೆಗೆ ಕಲರ್ ಪೌಡರು ಟೇಸ್ಟ್ ಪೌಡರ್ ಯಾವ್ದು ಹಾಕಿದಾರೆ ಇಲ್ಲ. ಆಕ್ಚುಲಿ ಟೇಸ್ಟಿಂಗ್ ಪೌಡರ್ ಹಾಕ್ಲಿಕ್ಕೆ ಅಗತ್ಯ ಇಲ್ಲ, ಅದಕ್ಕೆ ಮೆಥಡ್ ಇದೆ. tawa ಮತ್ತೆ ಗೀರೋಸ್ಟ್ ನಮ್ದು ಒನ್ ಆಫ್ the top.
ಹಾ,
ಅದು ಮಂಗಳೂರಲ್ಲಿ ಎಲ್ಲಿ ಕಂಪೇರ್ ಮಾಡೋದು ನಮಗೆ.
ಖಂಡಿತ ಟೇಸ್ಟ್ ಮಾಡುವ. ಇವತ್ತು ಲಾಬ್ಸ್ಟರ್ ಇಲ್ಲ ನಮ್ಗೆ.
ಲಾಬ್ಸ್ಟರ್ ಇಲ್ಲ, ಮತ್ತೆ ಮಡ್ ಕ್ರ್ಯಾಬ್ ಇಲ್ಲ, ಅದು ಸೀಸನ್ ಅಲ್ಲಿ ಇದೆ, ಎವ್ರಿ ಡೇ ಇದೆ.
ಹೌದು, ಮಡ್ ಕ್ರಾಬ್ ಇಲ್ಲ
ಲಾಬ್ಸ್ಟರ್ ಎವ್ರಿ ಡೇ ಇರುತ್ತೆ ಸೀಸನ್ ಅಲ್ಲಿ, ಮಡ್ ಕ್ರ್ಯಾಬ್ ಎವ್ರಿ ಡೇ ಇರುತ್ತೆ ಸೀಸನ್ ಅಲ್ಲಿ.
ಅಲ್ವಾ?
ಓಕೆ,
ನೆಕ್ಸ್ಟ್ ಟೈಮ್ ಬಂದಾಗ ನೀವು ಯಾರಾದ್ರೂ ಬಂದಾಗ ಲಾಬ್ಸ್ಟರ್, ಕಟ್ಟದ ಕೋಳಿ, ಆಮೇಲೆ ಅಂದ್ರೆ ನಾಟಿ ಕೋ ನಾಟಿ ಕೋಳಿ, ಇನ್ನೊಂದು ಮಡ್ ಕ್ರಾಬ್ ಅಂದ್ರೆ ಏಡಿ, ಇದನ್ನ ಟ್ರೈ ಮಾಡಿ.
ಕೋಳಿ, ಮಡ್ ಕ್ರ್ಯಾಬ್, ಹಾ ಏಡಿ.
ಇವಾಗ ಸದ್ಯಕ್ಕಿಲ್ಲ ನನಗೆ, ಹಾಗಾಗಿ ನನಗೆ ತೋರಿಸೋದಕ್ಕೂ ಆಗ್ತಾ ಇಲ್ಲ, ನನ್ನ ಬಾಯಲ್ಲಿ ನೀರು ಬರ್ತಿದೆ ಆಲ್ರೆಡಿ. ತಿನ್ನೋದಕ್ಕೆ ಬೇಕು ಬಟ್ ಸಿಗ್ತಾ ಇಲ್ಲ. ಬಟ್ ನೋಡೋಣ ಇವತ್ತು ನಾವು ಏನೆಲ್ಲ ತಿನ್ಬೇಕು ಅಂತ ನಾವು ಅವ್ರ ಹತ್ರ ಕೇಳೋಣ. ಸರ್, ಇವತ್ತು ನಮಗೆ ಏನ್ ಕೊಡ್ತೀರಾ?
ನಮ್ದು ಸ್ಪೆಷಲ್ ಮಾವಿನಕಾಯಿ ಕೊಡ್ತೀನಿ.
ಓಕೆ, ಮಾವಿನಕಾಯಿ ಬಗ್ಗೆ ಅದು ನೀವು ಏನೋ ಹೇಳಿದ್ರೆ ಅದೇ.
ಮತ್ತೆ ಮಾವಿನಕಾಯಿ ಬಗ್ಗೆ ನಾನು ಹೇಳೋದಂದ್ರೆ ಅದು ನಮ್ಮದು ವಿಶ್ವಕರ್ಮ ಜನಾಂಗ ಆ್ಯಕ್ಚುಲಿ ನಮ್ಮದು, ನಾವು ಅದರಿಂದ ಮಾಡೋದು ಅದು ಸ್ಪೆಷಲ್ ಇದೆ.
Okay,
ಅದು ನೀವು ನೋಡಿ, ಅದ್ರ ಬಗ್ಗೆ ಟೇಸ್ಟ್ ನೋಡಿ.
G S B okay ಮಾಡಿ ಹೇಳುವ.
G S ಪಿಗಿಂತಲೂ ನಮ್ದು ಡಿಫ್ರೆಂಟ್ ಇದೆ, different ಇದೆ. ಟೇಸ್ಟ್ ಮಾಡಿ ಹೇಳುವ ಆಯ್ತಾ. ಅದರಲ್ಲಿ ನಿಮಗೆ ಉಪ್ಪಿನಕಾಯಿ ಇದೆ, ಕಚಂಬರ್ ಅಂತ ಬರ್ತದೆ, ಮತ್ತೆ ತರಕಾರಿ ಸಾಂಬಾರು ಬರ್ತದೆ, ಮತ್ತೆ ನಮ್ದು ಇದು ಏನು ಹೇಳ್ತೇವೆ ಸಿಗಡಿ, ಆ ಸಿಗಡಿ ಬರ್ತದೆ, ಮತ್ತೆ ಮೀನು ಸಾರು ಬರುತ್ತೆ, ಅನ್ನ ಬರುತ್ತೆ, ಬಾಳೆಲೆ ಊಟ, ಮತ್ತೆ ಮೀನು ಸಾರು.
ಓಕೆ, ಹಾ ಹಾ, ಚಟ್ನಿ, ಸಿಗಡಿ ಚಟ್ನಿ, ಬಾಳೆ ಎಲೆ ಊಟ. ಮೀನ್ಸ್ ಎಷ್ಟು?
ಮೀನು ಒಂದೇ ಮೀನು ಫಿಶ್ ಕರಿಯಲ್ಲಿ ಬರ್ತದೆ. ಅದೇ ಸೀಸನ್ ಅಲ್ಲಿ ಎಷ್ಟು ಮೀನಿದೆ, ನಿಯರ್ಲಿ ಅಬೌಟ್ ತರ್ಟಿ ಟೈಪ್ಸ್ ಮೀನಿದೆ ನಮ್ಮ ಹತ್ರ ಸೀಸನ್ ಅಲ್ಲಿ.
ಓಕೆ, ಸಿಕ್ಸ್ಟಿ ರುಪೀಸ್ ಬಾಳೆ ಎಲೆ.
ಬೇಕಾದ್ರೆ
ಅದರಲ್ಲಿ ತುಂಬಾ ವೆರೈಟಿ ಇದೆ, ಅದನ್ನೆಲ್ಲ ನಾನು ತೋರಿಸ್ಕೊಡ್ತೀನಿ. ಸೊ ಲೆಸ್ಟ್ ನಾವು ಊಟಕ್ಕೆ ಹೋಗುವ ಡೈರೆಕ್ಟ್.
ಊಟಕ್ಕೆ ಎಸ್ ಡನ್ ಡನ್.
ಯಾನೊಂಜಿ ರಡ್ಡ್ ಮೂಜಿ ವರ್ಷದಿಂಚಿ ಬರೊಂದುಲ್ಲೆ. ಮುಲ್ತ ಸಾಧಾರಣ ಸುರತ್ಕಲ್ದ ಮಟ್ಟಡ್ ಸಾಧಾರಣ ಮೆರ್ನ ವನಸ್ ಉಂದು ಪೂರ ಮೀನ್ ಅವು ಉಂದು ಪೂರ ಬಾರಿ ಲಾಯ್ಕ್ ಉಂಡು. ಅಂಚಾದ್ ಎಂಕುಲೊಂಜಿ ವಾ ಟೈಮ್ ಎನ್ನಿಲಕ ಬರೊಂದು ಉಪ್ಪೆಡೆ. ಎನ್ನ ಪುದರ್ ಪ್ರಶಾಂತ್.
ಫೈನಲಿ ನಮ್ಮ ಊಟ ಬಂದಿದೆ, ಬಾಳೆಲೆ ಊಟ. ಊಟಕ್ಕೆ ಸಿಕ್ಸ್ಟಿ ರುಪೀಸು. ಅದರಲ್ಲಿ ಸಿಗಡಿ ಚಟ್ನಿ, ಸ್ವಲ್ಪ ಎಟ್ಟಿಪುಡಿ ಚಟ್ನಿ ಅಂತ ಅಂತಾರೆ, ಸಿಗಡಿ ಚಟ್ನಿ, ಉಪ್ಪಿನಕಾಯಿ ಆಬ್ವಿಯಸ್ಲಿ, ಆಮೇಲೆ ವೆಜಿಟೇಬಲ್ ಪಲ್ಯ, ಇದರಲ್ಲಿ ತುಂಬ ವೆಜಿಟೇಬಲ್ಸ್ ಮಿಕ್ಸ್ ಇದೆ. ಕಚಂಬರ್ ಕೊಟ್ಟಿದ್ದಾರೆ. ಓಕೆ, ಇದು ಇದು ಕೂಡ ತುಂಬ ರೇರ್, ಇದು ಎಲ್ಲ ಹೋಟೆಲಲ್ಲಿ ಸಿಗಲ್ಲ. ಇನ್ನೊಂದು ಸ್ಪೆಷಲ್, ನಾನು ಆವಾಗಿಂದ ವೇಟ್ ಮಾಡ್ತಿದ್ದದ್ದು ಮ್ಯಾಂಗೋ ಚಟ್ನಿ. ಅವ್ರು ಆವಾಗಲೇ ಎಕ್ಸ್ಪ್ಲೇನ್ ಮಾಡಿದ್ರು ಮ್ಯಾಂಗೋ ಚಟ್ನಿ ಅದು ಏನು ಅಂತ. ಸೊ ಎಲ್ಲದಕ್ಕಿಂತ ಮೊದಲು ನಾನು ಅದನ್ನ ಟ್ರೈ ಮಾಡ್ತೀನಿ. ಓಕೆ, ಇದು ಕಾಯಿ ಮ್ಯಾಂಗೋ ಅಲ್ಲ, ಇದು ಹಣ್ಣಿನ ಚಟ್ನಿ. ಹ್ಮ್ ವಾವ್, ಸೂಪರ್ ಆಗಿದೆ. ಬರೀ ಒಂದು ಗಂಜಿಗೆ ಸರ್, ಖಾಲಿ ಒಂದು ಗಂಜಿಗೆ ಆ ಒಂದು ಚಟ್ನಿ ಇದ್ರೆ ಸಾಕು, ಬೇರೆ ಏನು ಬೇಡ. ಫಸ್ಟಿಗೆ ನೀರ್ ದೋಸೆ. ಈ ನೀರ್ ದೋಸೆನ ಈ ತರ ಒಂದು ಬೈಟ್ ತಗೊಂಡು ಫಸ್ಟಿಗೆ ಪ್ರಾನ್ಸ್ tawa ನೋಡಿ, ಆ ಮಸಾಲೆ ನೋಡಿ ಎಷ್ಟು ತಿಕ್ಕಾಗಿದೆ. ಹ್ಮ್ ಹ್ಮ್ ಮಸಾಲೆ ಒಂದು ಗಟ್ಟಿ, ಅದ್ರದ್ದೊಂದು ಥಿಕ್ನೆಸ್ ತುಂಬಾ ಚೆನ್ನಾಗಿದೆ, ಖಾರ ಇದೆ, ಕಲರ್ ಇದೆ ನೋಡಿ. ಈ ಇದ್ರ ಕಲರ್ ಅಲ್ಲ ಇದು, ನೋಡುವಾಗಲೇ ಗೊತ್ತಾಗುತ್ತೆ ನಿಮ್ಗೆ, ಇದು ಕಾಶ್ಮೀರಿ ಚಿಲ್ಲಿ ಕಲರ್, ನಿಮ್ಗೆ ಆರ್ಟಿಫಿಷಿಯಲ್ ಕಲರ್ ಅಲ್ಲ ಇದು, ಇಲ್ಲಾಂದ್ರೆ ಕೈಯಲ್ಲಿ ಉಳಿಯುತ್ತೆ. ಅದಕ್ಕೆ ಸ್ವಲ್ಪ ನಿಂಬೆ ಹಣ್ಣು ಹಾಕಿ ಒಂಥರ ಡಿಫ್ರೆಂಟ್, ಇಮ್ಮಿಡಿಯೇಟ್ಲಿ ಬಾಯಿ ಒಳಗಡೆ ಆ ಒಂದು masala, ಆ ಒಂದು ಟೇಸ್ಟ್ ಎಕ್ಸ್ಪ್ಲೋಡ್ ಆಗುತ್ತೆ. ಇದು ನನಗೆ ನೈನ್ ಔಟ್ ಆಫ್ ಟೆನ್ ಅಂತಾನೆ ಹೇಳ್ತೀನಿ. Next Mangaluru famous chicken sukka, ಅದ್ರದ್ದೊಂದು taste ನೋಡೋಣ ವಿತ್ ನೀರ್ ದೋಸೆ. ಹ್ಮ್ ಈ ಚಿಕನ್ ಈ ಚಿಕನ್ fry ಅದ್ರ ಜೊತೆಗೆ ರೋಸ್ಟ್ ಮಾಡಿರೋ ತೆಂಗಿನ ತುರಿ, ಒಂಥರ ಒಂದು ಡಿಫ್ರೆಂಟ್ ಕಾಂಬಿನೇಷನ್ ಅದು. ಮಂಗಳೂರಲ್ಲಿ ಕೋರಟ್ಟಿ, ಚಿಕನ್ gravy, ಆಮೇಲೆ ಚಿಕನ್ ಸುಕ್ಕ ರೈಸ್, ಇದು ಒಂಥರ ನಮ್ಗೆ ಸ್ವರ್ಗ ಇದ್ದ ಹಾಗೆ. ಕಳ್ದೋಗ್ತೀರಾ, ಅಷ್ಟು ಚೆನ್ನಾಗಿದೆ chicken sukka. Next squid ghee roast, ಮತ್ತೆ ನೀರ್ ದೋಸೆ ಹಾಕಿ ಸೂಪರ್ ಕಾಂಬಿನೇಷನ್.
ಹ್ಮ್ ಆ ಗೀ ರೋಸ್ಟ್ ತಿಂತಾ ಇದ್ರೆ ಮೇಯ್ನ್ ಆಗಿ ಆ ಗೀ ಸ್ಮೆಲ್ ಬರ್ಬೇಕು, ಅದ್ರಲ್ಲಿ ಗೊತ್ತಾಗುತ್ತೆ ಗೀ ರೋಸ್ಟ್ ತಿಂದು ಒಂದು ಮಜಾ. ನಾನು ಮೊದಲು ಹೇಳಿದಾಗೆ ಬರೇ ಬೊಂಡಸ್ಗೆ ಟೇಸ್ಟ್ ಇಲ್ಲ, ಅದನ್ನ ಮಾಡೋದೇ ಒಂದು ಕಲೆ. ಅದನ್ನ ಯಾವ ತರ ಎಷ್ಟು ಹೊತ್ತು ಬೇಯಿಸ್ತಾರೆ, ಅದನ್ನ masala ಹಾಕಿ ಎಷ್ಟು ಹೊತ್ತು ಅದನ್ನ ಬೇಯಿಸ್ತಾರೆ, ಅದು ಒಂದು ಟ್ರಿಕ್ಸ್ ಅದು. ಸೊ ಬರೇ ಸ್ಕ್ವಿಡ್ ಗೀ ರೋಸ್ಟ್ ಟ್ರೈ ಮಾಡ್ತೀನಿ. ಹ್ಮ್ ಹಾ ಹಾ ಸ್ಕ್ವಿಡ್ ಫ್ರೆಶ್ ಇಲ್ಲ ಅಂದ್ರೆ, ಅದೇ ಬೊಂಡಾಸ್ ಫ್ರೆಶ್ ಇಲ್ಲ ಅಂದ್ರೆ ನಿಮ್ಗೆ ಒಂಥರ ತಿನ್ನುವಾಗ ರಬ್ಬರ್ ಟೈಪ್ ಆಗುತ್ತೆ. ಇದು ಎಷ್ಟು ಸ್ಮೂತ್ ಆಗಿದೆ ಅಂದ್ರೆ ಬಾಯಲ್ಲಿ ಇಟ್ಟ ತಕ್ಷಣ ಕರಗ್ತಾ ಇದೆ. ಸೂಪರ್. ಮನೆಯಲ್ಲೇ ಇಲ್ಲೇ ಮಾಡಿದಂಥ ಉಪ್ಪಿನಕಾಯಿ, ಮಿಕ್ಸ್ ವೆಜ್ ಉಪ್ಪಿನಕಾಯಿ. ಹ್ಮ್ ಅಥೆಂಟಿಕ್. ಮನೆಯಲ್ಲಿ ಯಾವ ಥರ ಉಪ್ಪಿನಕಾಯಿ ಎಲ್ಲ ಕಡ್ದು ಮಾಡ್ತೀವಿ ಆ ಥರ ಇದೆ. ನೆಕ್ಸ್ಟು ಸಿಗಡಿ ಚಟ್ನಿ, ಎಟ್ಟಿ ಬಡಿ, ಎಟ್ಟಿ ಬಡಿದ ಲವರ್ ನಕ್ಳು ಮಾತ ಬಲೆ. ಹ್ಮ್ ಫ್ರೆಶ್. ಅವರು ಗಡಿ ಆವಾಗ ಅವಾಗ ಹೇಳ್ತಾ ಇದ್ದಾರೆ ಫ್ರೆಶ್ ಫ್ರೆಶ್, ಅದೇ ತರ ಅವ್ರು ಯಾವ ತರ ಹೇಳಿದಾರೆ ಆ ತರ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಈ ತರಕಾರಿ ಪಲ್ಯ ನೋಡುವಾಗ ಬೇಜಾರಾಗ್ತದೆ, ಯಾಕಂದ್ರೆ ಇಷ್ಟು ಫಿಶ್ ಇದ್ದಾಗ ತರಕಾರಿ ಮೂಲೆ ಕೂತ್ಕೊಂಡು ಅಳ್ತಾ ಇದೆ. ನನ್ನ ಒಂದ್ಸಲ ಟ್ರೈ ಮಾಡಿ ಮಾಡಿ ಅಂತ, ಆದ್ರೂ ಅದಕ್ಕೆ ಬೇಜಾರು ಬೇಡ, ಟ್ರೈ ಮಾಡೋಣ. ಮಿಕ್ಸ್ ವೆಜ್ ಇದು, ಅದರಲ್ಲಿ ಬಸಳೆ ನನ್ನ ಫೇವ್ರೇಟ್. ಹ್ಮ್ ಸಿಕ್ಸ್ಟಿ ರುಪೀಸ್ ಬಾಳೆ ಎಲೆ ಊಟ. ಎಕ್ಸ್ಟ್ರಾ ರೈಸ್ಗೆ ಚಾರ್ಜ್ ಇಲ್ಲ, ನೀವು ರೈಸ್ ಎಷ್ಟು ಬೇಕಾದ್ರೂ ತಗೋಬೋದು. ವೈಟ್ ರೈಸ್ ಇದೆ, ಬಾಯ್ಲ್ಡ್ ರೈಸ್ ಇದೆ, ಹಾಗೇನೆ ಮೀನ್ ಸಾರಿದೆ, ವೆಜ್ ಸಾರಿದೆ, ದಾಲ್ ಇದೆ. ನಿಮ್ಗೆ ಯಾವ್ದು ಇಷ್ಟ ಅದು ತಗೋಬೋದು. ಹಾಗೇನೆ ನಿಮ್ಗೆ ಇದು ಯಾವುದು gravy ಬೇಡ, ಸಪ್ರೇಟ್ ಸ್ಪೆಷಲ್ gravy ಬೇಕು ಅಂದ್ರೆ ಸೀಸನ್ ಟೈಮಲ್ಲಿ ಗಸಿ ಮಾಡ್ತಾರೆ, ಅಂಜಲ್ ಗಸಿ. ಯಾವುದಕ್ಕೂ ಮೊದಲು ಮೆನು ಚೆಕ್ ಮಾಡಿ ಇಲ್ಲಿಗೆ ಬಂದಾಗ. ತುಂಬ ಜನ ನೀವು ಈ ಕುಕುಂಬರ್ ಸಲಾಡ್ ಏನಿದೆ, ಆ್ಯಸ್ ಅ food ಬ್ಲಾಗರ್ ನಾನು ಇದ್ರದ್ದೊಂದು ಟ್ರಿಕ್ಸ್ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಒಂದು ಗೀ ರೋಸ್ಟ್ ನಾನು ಟ್ರೈ ಮಾಡಿದೆ, ಅದಾದಮೇಲೆ ನನ್ನ ಟೇಸ್ಟ್ ಬಡ್ಸನ್ನ ರೀಸೆಟ್ ಮಾಡೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಈ ಕುಕುಂಬರ್. ಇದನ್ನ ತಿಂದು ನೆಕ್ಸ್ಟ್ ನೀವು ಏನು ಡಿಶ್ ಟ್ರೈ ಮಾಡಬೇಕು ಅದನ್ನ ಟ್ರೈ ಮಾಡ್ಬೋದು. ಅದು ಅದು ಹಂಡ್ರೆಡ್ ಪರ್ಸೆಂಟ್ ಏನು ಟೇಸ್ಟ್ ಇದೆ ಎಲ್ಲಾನು ಗೊತ್ತಾಗುತ್ತೆ. ನೆಕ್ಸ್ಟ್ ನಮ್ಮ ಮೇನ್ ಚಾಪ್ಟರ್ಗೆ ಬರೋಣ. Bangude ಸೈಜ್ ನೋಡಿ, Bangude ಇವತ್ತಿಂದು. Bangude ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲ ಜಾಸ್ತಿ ಬಂದವರು ಫಸ್ಟ್ ಪ್ರಿಫರ್ ಮಾಡೋದೇ Bangude, ಆಮೇಲೆ ಅಂಜಲ್, ಆಮೇಲೆ ಮಾಂಜಿ, ಆಮೇಲೆ ಬೇರೆ ಬೇರೆ ಇದಕ್ಕೆ ಹೋಗ್ತಾರೆ. ಈ tawa fry ಗೆ ಈ ನಿಂಬೆಹಣ್ಣು ಡಿಫ್ರೆಂಟ್ ಒಂದು ಮಜಾ ಕೊಡ್ತಾ ಇದೆ. Yes, first bite.
ಹ್ಮ್ ಹ್ಮ್ ಫಿಶ್ ಎಲ್ಲಾನು ಫ್ರೆಶ್ ಆಗಿದೆ. ಅದ್ರ ಮೇಲೆ ಆ ಒಂದು ಮಸಾಲೆ, ಅವ್ರು ಹೇಳಿದ್ರು ಸರ್ ನೀವು ಈ ಥರ ಮಸಾಲೆ ತಿಂದಿರ್ಲಿಕ್ಕಿಲ್ಲ, ನೀವೊಂದ್ಸಲ ಟ್ರೈ ಮಾಡಿ ಅಂತ. ಖಂಡಿತ ಹೇಳ್ತೀನಿ, ಇವಾಗ ಬಂದೇ ಒಂದು ಐದು ನಿಮಿಷ ಜಾಸ್ತಿ ಆಯಿತು, ಇಷ್ಟೊತ್ತಿಗೆ ಮಸಾಲೆ ಅದು ಒಂಥರ ಬೇರೆನೇ ಆಗಿರುತ್ತೆ. ಆದರೆ ಈ ಮಸಾಲೆ ಅಂತೂ ಸೇಮ್ ಅದೇ ಥರ ಟೇಸ್ಟ್ ಇದೆ, ಅದೇ ಥರ ಒಂದು ಹುಳಿ ಖಾರ ಎಲ್ಲನೂ ಇದೆ. ನೆಕ್ಸ್ಟು ಇನ್ನೊಂದು ಫ್ರೆಶ್ ಫಿಶ್ ಕಾಣೆ. ಮೊನ್ನೆ ಅಷ್ಟೇ ಹೇಳಿದೆ ಕಾಣೆ ಫ್ರೆಶ್ ಯಾಕೆ ಸಿಗುತ್ತೆ ಅಂತ. ನದಿ ಬಂದು ಸಮುದ್ರಕ್ಕೆ ಸೇರೋ ಜಾಗದಲ್ಲಿ ಅಲ್ಲಿರುತ್ತೆ ಈ ಕಾಣೆ. ಸ್ವಲ್ಪ ಕಾಸ್ಟ್ಲಿ ಈ ಟೈಮಲ್ಲಿ, ಬಟ್ ಕಾಣೆ ನೀವು ಟೇಸ್ಟ್ ಮಾಡಲೇಬೇಕು. ಇದು ಕಾಣೆ ರವಾ fry. ಕಾಣೆ ಲವರ್ ತುಂಬ ಜನ ಇದ್ದಾರೆ. ನಮ್ಮ ಡಿಶಸ್ ಎಲ್ಲ ಟೇಸ್ಟ್ ಮಾಡಿ ಆಗಿದೆ. ಇವಾಗ ಫೈನಲ್ ಆಗಿ ಟೇಸ್ಟ್ ಮಾಡಲಿಕ್ಕಿರೋದು ಪುನರ್ಪುಳಿ, ಹಾಗೆಯೇ ಮಜ್ಜಿಗೆ, masala ಮಜ್ಜಿಗೆ. ಪುನರ್ಪುಳಿ ಅಂದರೆ ಬಿರಿಂಡ್ ಅಂತಾರೆ, ಕೋಕಮ್ ಅಂತಾರೆ. ಇದು ಕೂಡ ಅಷ್ಟೇ ಹೋಮ್ ಮೇಡು, ಎಲ್ಲಾನು ಇಲ್ಲಿ ಹೋಮ್ ಮೇಡು. ರಿಫ್ರೆಶಿಂಗ್ ಆಗಿದೆ, ಕರೆಕ್ಟು ಅದಕ್ಕೆ ಎಷ್ಟು ಬೇಕು ಅಷ್ಟೇ ಸ್ವೀಟ್ನೆಸ್ ಇದೆ. ಹಾಗೆಯೇ ಆ ಹಣ್ಣಿಂದೊಂದು ಹುಳಿ, ಅದಕ್ಕೆ ನ್ಯಾಚುರಲಿ ಹುಳಿ ಟೇಸ್ಟ್ ಇದೆ. ನೆಕ್ಸ್ಟು ಮಸಾಲೆ ಮಜ್ಜಿಗೆ, ಇದು ನಮ್ಗೆ ಬೇಕೇ ಬೇಕು. ಕೊನೆಯಲ್ಲಿ ಎಲ್ಲ ನಾವು ತಿಂದ್ರು ಅಷ್ಟು ಇದನ್ನ ಕರೆಕ್ಟಾಗಿ ಹೊಟ್ಟೆಯಲ್ಲಿ ಕರಗಿಸೋದಕ್ಕೆ ಇರುವಂಥ ಒಂದೇ ಒಂದು ಡ್ರಿಂಕ್ ಅಂದರೆ ಅದು ಮಜ್ಜಿಗೆ. ಮಸಾಲೆ ಮಜ್ಜಿಗೆದೊಂದು ಟೇಸ್ಟೇ ಒಂದು ಅದ್ಭುತ. ಅದ್ರ ಜೊತೆಗೆ ಅದನ್ನು ಕಡಿಯುವಾಗ ಸ್ವಲ್ಪ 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 ಬೆಣ್ಣೆ ಬಿಡುತ್ತೆ, ಅದು ಇನ್ನೂ ಮಜಾ ಕೊಡುತ್ತೆ. ಸೊ ಇಲ್ಲಿನ ಲೊಕೇಶನ್ನು, ಡೀಟೇಲ್ಸು, ಮೆನು ಎಲ್ಲನೂ ನಾನು ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆಯೇ ನೀವು ಈ ಜಾಗಕ್ಕೆ ಬರಲೇಬೇಕು. ನಾನು ನೈನ್ ಔಟ್ ಆಫ್ ಟೆನ್ ಇದಕ್ಕೆ ರೇಟಿಂಗ್ ಕೊಡ್ತಾ ಇದ್ದೀನಿ. The best hotel ಅಂತ ಹೇಳ್ಬೋದು.